ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಗಿಡ ತುಂಬ ಹೂವಾಗಬೇಕಾದ್ರೆ ಮಲ್ಲಿಗೆಯ ಗಿಡದ ಬುಡಕ್ಕೆ ಜೀವಾಮೃತ ಗೊಬ್ಬರ ಹಾಗೆಯೇ ಮಲ್ಲಿಗೆಯ ಎಲೆಗಳಿಗೆ ಸ್ಪ್ರೇಯನ್ನು ಹಾಕಬೇಕು ಎಂಬುದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದೆ. ಇದೆರಡರ ವಿಡಿಯೋವನ್ನು ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಸ್ನೇಹಿತರೆ, ಇದು ಸ್ಪ್ರೇ ಮತ್ತು ಜೀವಾಮೃತ ಗೊಬ್ಬರ ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಜೀವಾಮೃತ ಗೊಬ್ಬರ ಮತ್ತು ಸ್ಪ್ರೇಯ ಬಳಕೆ ಮಾಡಿದ ನಂತರ ನನ್ನ ಗಿಡದ ಬೆಳವಣಿಗೆ ತುಂಬಾ ಚೆನ್ನಾಗಿದೆ. ಗಿಡಗಳು ಹಚ್ಚ ಹಸಿರಾಗಿ ಪ್ರತಿಯೊಂದು ಗೆಲ್ಲುಗಳಲ್ಲೂ ಮೊಗ್ಗಿಟ್ಟಿದೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಮೊಗ್ಗುಗಳೆಲ್ಲ ದೊಡ್ಡದಾಗಿದೆ, ಅಂಕುಡೊಂಕೆಲ್ಲ ಇಲ್ಲ, ಮತ್ತು ಹುಳದ ಸಮಸ್ಯೆ ಇಲ್ಲ. ತುಂಬಾ ಖುಷಿ ಆಗ್ತಿದೆ ಗಿಡ ನೋಡುವಾಗ. ಈಗ ಮಳೆಯೆಲ್ಲ ಬಂದು ಗಿಡ ಎಲ್ಲ ಹಾಳಾಗಿತ್ತು, ಅದನ್ನೊಮ್ಮೆ ರೀಸೆಟ್ ಮಾಡೋದು ನಮಗೊಂದು ಚಾಲೆಂಜ್ ಆಗಿರ್ತದೆ. ಅದನ್ನು ರೀಸೆಟ್ ಮಾಡಿ ಇವಾಗ ಒಂದು ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ಇವಾಗೆಲ್ಲ ಗಿಡ ತುಂಬ ಮೊಗ್ಗೆಲ್ಲ ಇಟ್ಟು ಏನು ಹೂವು ಆಗ್ತಾ ಇದೆ ನನಗೆ. ಈಗ ನಾನು ಮಾರುಕಟ್ಟೆಗೆ ಹೂವನ್ನು ಕೊಡ್ತಾ ಇದ್ದೇನೆ. ಹೂವು ಮೊದಲು ಕೊಡ್ತಾ ಇದ್ದೆ, ಆದರೆ ಅಷ್ಟು ನನಗೇನು ಹೂವು ಸಿಗ್ತಾ ಇರಲಿಲ್ಲ. ಆದರೆ ಇವಾಗ ನನಗೆ ತುಂಬ ಹೂವು ಸಿಗ್ತಾ ಉಂಟು, ಪರವಾಗಿಲ್ಲ. ನಾನೇನು ಕಷ್ಟಪಟ್ಟಿದ್ದೇನೆ ನೋಡಿ, ಅದಕ್ಕೆ ನನಗೆ ಪ್ರತಿಫಲ ಸಿಕ್ಕಿದೆ. ಅದು ಒಂದು ನನಗೆ ತುಂಬಾ ಸಂತೋಷವಾಗಿದೆ ಸ್ನೇಹಿತರೆ. ಅಷ್ಟೇ ನೋಡ್ತಾ ಇರೋದು, ನಾನು ನಿಮಗೆ ಸ್ವಲ್ಪ ಸ್ಲೋ ಮಾಡಿ ವಿಡಿಯೋ ತೋರಿಸ್ತಾ ಇದ್ದೇನೆ. ಅಂದರೆ ನಾನು ಹೂ ಕೊಯ್ಯುವಾಗಲೇ ವಿಡಿಯೋ ಮಾಡಿದ್ದೇನೆ ನೋಡಿ. ಯಾಕಂತೇಳಿದರೆ ಸಂಜೆ ಹೊತ್ತಲ್ಲಿ ನಾನು ಏನು ವಿಡಿಯೋ ಮಾಡಿದರೆ ನಿಮಗೆ ಅಷ್ಟು ಮೊಗ್ಗೆಲ್ಲ ಕಾಣಲಿಕ್ಕೆ ಸಿಗುವುದಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬೆಳಗ್ಗೆ ಹೂ ಕೊಯ್ಯುವಾಗಲೇ ನಿಮಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಯಾವುದೇ ನಾವು ನಮ್ಮ ಗಿಡಗಳಿಗೆ ಸ್ಪ್ರೇ ಅಥವಾ ಗೊಬ್ಬರಗಳನ್ನು ಹಾಕುವಾಗ ಒಂದೇ ಬಾರಿಯಲ್ಲಿ ನಿಮ್ಮ ಗಿಡ ಅಷ್ಟು ಚೆನ್ನಾಗಿ ಆರೋಗ್ಯವಾಗಿದ್ದರೆ ನಿಮಗೆ ಒಂದೇ ಅಟೆಂಪ್ಟಲ್ಲಿ ಒಳ್ಳೆ ರಿಸಲ್ಟ್ ಬರ್ತದೆ, ಅದು ಖಂಡಿತವಾಗಿಯೂ ಬರ್ತದೆ. ಒಂದು ವೇಳೆ ನೀವು ಗಿಡದ ಆರೈಕೆ ಚೆನ್ನಾಗಿ ಮಾಡದೇ ಇದ್ದಲ್ಲಿ, ಗಿಡದ ಬುಡದಲ್ಲಿ ಅದಕ್ಕೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳು ಇಲ್ಲದೇ ಇದ್ದಲ್ಲಿ ನೀವು ಜೀವಾಮೃತ ಗೊಬ್ಬರ ಹಾಕಿದರೆ ಅಷ್ಟು ಬೇಗ ನಿಮಗೆ ಒಳ್ಳೆಯ ರಿಸಲ್ಟ್ ಖಂಡಿತವಾಗಿಯೂ ಬರುವುದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕಂತೇಳಿದರೆ, ಮೊದಲನೇದಾಗಿ ನಾವು ಗಿಡದ ಬುಡವನ್ನು ಬಿಡಿಸಿ ಗಿಡದ ಬುಡಕ್ಕೆ ಬೇಕಾಗುವಂತಹ ಗೊಬ್ಬರಗಳನ್ನು ಹಾಕಬೇಕು, ಪೌಷ್ಟಿಕಾಂಶ ಗೊಬ್ಬರಗಳನ್ನು ಹಾಕಬೇಕು. ಯಾವ ಗೊಬ್ಬರನೂ ಹಾಕ್ಬೋದು, ನಿಮಗೆ ಯಾವುದು ಇಷ್ಟ ನೋಡಿ ಅದನ್ನು ಹಾಕ್ಬೋದು. ನಿಮಗೆ ಯಾವುದು ಬೆಸ್ಟ್ ಅಂತ ಅನಿಸ್ತದೆ ಅದೇ ಗೊಬ್ಬರ ಹಾಕಬೇಕು. ಅವರು ಹೇಳಿದರೆ ಇವರು ಹೇಳಿದಂತ ಬೇಡ. ನಿಮಗೆ ಯಾವ ಗೊಬ್ಬರ ಹಾಕಿದರೆ ನಿಮ್ಮ ಗಿಡ ಬೆಳವಣಿಗೆ ಚೆನ್ನಾಗಿ ಬರ್ತದೆ ಅಂತ ಅನಿಸ್ತದೆ ನೋಡಿ, ಅಂತಹ ಗೊಬ್ಬರಗಳನ್ನು ಹಾಕಿ. ನಾವೇ ಹೇಳಿದ ಗೊಬ್ಬರ ಹಾಕಬೇಕಂತೇನಿಲ್ಲ, ನಾವು ಮಾಡಿದಂತಹ ಮೆಥಡನ್ನು ಅದನ್ನು ನೀವು ಅನುಸರಿಸ್ತಾ ಹೋಗಿ, ಆವಾಗ ನಿಮಗೆ ಖಂಡಿತ ಒಳ್ಳೆಯ ರಿಸಲ್ಟ್ ಬರ್ತದೆ. ನಾವು ಗಿಡದ ಬುಡವನ್ನು ಅಥವಾ ಅದರ ಬೇರನ್ನು ಬಲಿಷ್ಠಗೊಳಿಸದೆ ನಾವು ಸ್ಪ್ರೇಗಳನ್ನು ಹಾಕಿದರೂ ಕೂಡ ನಮಗೆ ಹೂಗಳೆಲ್ಲ ಸಿಗುವುದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕಂತ ಹೇಳಿದರೆ, ಒಂದು ಪೌಷ್ಟಿಕಾಂಶ ಗೊಬ್ಬರಗಳನ್ನು ಹಾಕಿ ಗಿಡದ ಬುಡವನ್ನು ಸೆಟ್ ಮಾಡಿ, ಗಿಡದ ಬುಡ ತುಂಬ ಚೆನ್ನಾಗಿ ಸಾಫ್ಟ್ ಇರಬೇಕು. ನಾನು ಇದನ್ನು ನಿಮಗೆ ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೇನೆ. ಅದರ ಮಣ್ಣು ಮರುಳಿನ ಅಷ್ಟು ಸಾಫ್ಟಾಗಿ ಇರಬೇಕು, ಮುಟ್ಟಿದಾಗ ಕೈಯಲ್ಲಿ ಜಾರಬೇಕು, ಅಷ್ಟು ಸಾಫ್ಟಾಗಿರಬೇಕು.
ಆ ರೀತಿ ಮಾಡಿ ನಿಮ್ಮ ಗಿಡಗಳನ್ನು ಸ್ವಲ್ಪ ಟ್ರಿಮ್ ಮಾಡಬೇಕು. ಒಂದೊಂದು ಎಲೆ ಬಿಟ್ಟು ಟ್ರಿಮ್ ಮಾಡಿದ್ರೆ ಸಾಕು, ಎಲ್ಲ ಅಂತಲ್ಲ, ಹೊಸ ಹೊಸ ಚಿಗುರು ಬಂದಂತಹ ಎಲೆಗಳನ್ನೆಲ್ಲ ಟ್ರಿಮ್ ಮಾಡೋದು ಬೇಡ. ಹಳೆಯ ಗೆಲ್ಲುಗಳೆಲ್ಲ ಇರ್ತದೆ ನೋಡಿ, ಅದರದ್ದೊಂದು ಒಂದು ಎಲೆ ಬಿಟ್ಟು ಅಥವಾ ಎರಡು ಎಲೆ ಬಿಟ್ಟು, ನಿಮಗೆ ನಿಮ್ಮ ಖುಷಿ ಎಷ್ಟು ಎಲೆ ಬಿಟ್ಟು ಕೂಡ ಟ್ರಿಮ್ ಮಾಡ್ಬೋದು. ಆ ರೀತಿ ಟ್ರಿಮ್ ಮಾಡಿ ಮತ್ತು ಜೀವಾಮೃತ ಗೊಬ್ಬರ ಹಾಕಿ ಸ್ಪ್ರೇಗಳನ್ನು ಹಾಕಿದರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಹಾಗೆ ಸ್ನೇಹಿತರೆ, ನೀವು ಒಮ್ಮೆ ಒಂದು ಅಟೆಂಪ್ಟಲ್ಲಿ ಹಾಕಿ ನಿಮಗೆ ಅಷ್ಟು ಹೂ ಸಿಗದಿದ್ದರೆ ಸೆಕೆಂಡ್ ಅಟೆಂಪ್ಟ್ ಮಾಡಿ ಒಂದು 2-3 ಸಲ ಆ ಜೀವಾಮೃತ ಗೊಬ್ಬರವನ್ನು ಹಾಕಿ ಸ್ನೇಹಿತರೆ, ಒಳ್ಳೆ ರಿಸಲ್ಟ್ ಬರ್ತದೆ. ಅದರಲ್ಲಿ ನಿಮಗೆ ಡೌಟೇ ಬೇಡ. ಯಾಕಂತ ಹೇಳಿದರೆ ನಾನು ಅದನ್ನೇ ಜಾಸ್ತಿ ಹಾಕೋದು, ನಾನು ಸ್ಪ್ರೇ ಹಾಕೋದು ತುಂಬಾ ಕಡಿಮೆ. ಈ ಸಲದ ಮಳೆಯಿಂದಾಗಿ ನನ್ನ ಗಿಡ ಎಲ್ಲ ತುಂಬ ಹಾಳಾಗಿದೆ. ನೀವೇ ನೋಡ್ತಾ ಇದ್ರಿ, ನಾನು ತುಂಬ ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಗಿಡ ಎಲ್ಲ ಹಾಳಾಗಿತ್ತು. ಆ ಗಿಡವನ್ನು ಒಮ್ಮೆ ನನಗೆ ರೀಸೆಟ್ ಮಾಡೋದು ತುಂಬಾ ಒಂದು ಚಾಲೆಂಜ್ ಆಗಿತ್ತು. ಹಾಗಾಗಿ ನಾನು ಈ ಸಲ ಒಂದು ಸ್ವಲ್ಪ ಏನು ಸುಫಲ ಹಾಕಿದ್ದೆ. ಹಾಗಾಗಿ ಸುಫಲ ಹಾಕಿ ಗಿಡಗಳನ್ನು ಸ್ವಲ್ಪ ಸೆಟ್ ಮಾಡಿದೆ. ಹಾಗಾಗಿ ಸ್ಪ್ರೇ ಕೂಡ ನಾನು ಯೂಸ್ ಮಾಡಿದೆ. ಇಲ್ಲದಿದ್ದರೆ ನಾನು ಸ್ಪ್ರೇ ಯೂಸ್ ಮಾಡೋದು ತುಂಬಾ ಕಡಿಮೆ. ಯಾಕಂತ ಹೇಳಿದರೆ ನನಗೆ ಆ ಜೀವಾಮೃತ ಗೊಬ್ಬರನೇ ಒಳ್ಳೆ ರಿಸಲ್ಟ್ ಕೊಡ್ತದೆ. ಅದಕ್ಕೆ ನಾನು ಹೇಳೋದು, ಒಂದು ಸುಮಾರು ಒಂದು ನಿಮ್ಮ ಗಿಡಗಳಿಗೆ 3-4 ಬಾರಿ ಹಾಕಿ, ಆಗ ನಿಮಗೆ ಅದರ ಒಂದು ಫಲಿತಾಂಶ ಏನಂತ ನಿಮಗೆ ಕಾಣ್ತದೆ ಸ್ನೇಹಿತರೆ, ಅಷ್ಟೇ. ಹಾಗೆ ಏನಂತ ಹೇಳಿದರೆ ನಿಮಗೆ ಮಲ್ಲಿಗೆಯ ಗಿಡದಲ್ಲಿ ಹೂವಾಗುವಾಗ ನಿಮಗೆ ಏನು ಸ್ಪ್ರೇ, ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದರೆ, ನಾವು ಸ್ಪ್ರೇ ಹಾಕ್ತೇವೆ, ಒಮ್ಮೆ ಹೂವಾಗ್ತದೆ ಮತ್ತೆ ಆಗುವುದಿಲ್ಲ ಅಂತ ಹೇಳ್ತಾರೆ. ನಾನು ಇದನ್ನು ಕೂಡ ನಿಮಗೆ ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೇನೆ. ನಿಮಗೆ ಇಷ್ಟ ಬಂದಂತಹ ಸಂದರ್ಭದಲ್ಲಿ ಸ್ಪ್ರೇ ಹಾಕೋದು ಅಲ್ವೇ ಅಲ್ಲ ಸ್ನೇಹಿತರೆ. ನಾನಿದು ಸ್ಪ್ರೇ ಹಾಕೋರಿಗೆ ಹೇಳೋದು, 15 ದಿನ ಅಂದರೆ 15 ದಿನ ಆಗಬೇಕು. ಅದು 15 ದಿನ ಬಿಟ್ಟು 20 ದಿನಕ್ಕೊಮ್ಮೆ, ಇನ್ನೊಂದು ಸಲ ಹಾಕುವಾಗ 30 ದಿನ ಬಿಟ್ಟು ಒಂದು ತಿಂಗಳು ಬಿಟ್ಟು ಹಾಕೋದು, ಆ ರೀತಿ ಅಲ್ವೇ ಅಲ್ಲ. ತಿಂಗಳಿಗೊಮ್ಮೆ ನೀವು ಏನು ನಿಮ್ಮ ಗಿಡಗಳಿಗೆ ಜೀವಾಮೃತ ರಸಗೊಬ್ಬರ ನಿಮಗೆ ಹಾಕಲಿಕ್ಕೆ ಆಗದೇ ಇದ್ದಲ್ಲಿ ನೀವು ಬೇಡ ನಮಗೆ ಅದು ಹಾಕಲಿಕ್ಕೆ ಕಷ್ಟ ಆಗ್ತದೆ, ನಾವು ಕೇವಲ ಸ್ಪ್ರೇಯನ್ನೇ ಹಾಕ್ತೇವೆ ಅನ್ನುವರಿದ್ದರೆ ನೀವು ಏನು ಮಾಡಬೇಕಂತ ಹೇಳಿದರೆ, ಆಗ್ತದೆ, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ನೀವು 15 ದಿನಕ್ಕೊಮ್ಮೆ ಕರೆಕ್ಟ್ ನೀವು ಸ್ಪ್ರೇ ಮಾಡಿ 15ನೇ ದಿನ ಇನ್ನೊಮ್ಮೆ ನೀವು ಸ್ಪ್ರೇ ಮಾಡಬೇಕು. ತಿಂಗಳಲ್ಲಿ ನೀವು 2 ಬಾರಿ ನೀವು ಸ್ಪ್ರೇ ಮಾಡಲೇಬೇಕು, ಮಸ್ಟ್ ಆ್ಯಂಡ್ should ಸ್ನೇಹಿತರೆ. ಯಾಕಂತ ಹೇಳಿದರೆ ಇಲ್ಲ ಅಂದರೆ ನಿಮಗೆ ಅಷ್ಟು ಚೆನ್ನಾಗಿ ನಿಮ್ಮ ಗಿಡದಲ್ಲಿ ಹೂವಾಗಲಿಕ್ಕೆ ಸಾಧ್ಯವಿಲ್ಲ. ನಿಮಗೆ ಇಷ್ಟ ಬಂದಂತೆ ನೀವು ಸ್ಪ್ರೇ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಗಿಡದಲ್ಲಿ ಸ್ಪ್ರೇ ಆಗೋದಿಲ್ಲ, ಸಾರಿ ಸ್ಪ್ರೇ ಅಲ್ಲ, ಹೂವಾಗೋದಿಲ್ಲ. ನಾನು ತೋರಿಸಿದ ಸ್ಪ್ರೇನೂ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಸ್ಪ್ರೇ ಆಗಿದ್ದರೂ ಖಂಡಿತವಾಗಿಯೂ ನಿಮಗೆ ಹೂವಾಗೋದಿಲ್ಲ. 15 ದಿನ ಅಂದರೆ 15 ದಿನ ನಾನು ತೋರಿಸಿದಂಥ ಏನು ಸ್ಪ್ರೇ, ನೀವು ಬೇರೆ ಸ್ಪ್ರೇ ಹಾಕೋದಾದರೆ ನೀವು ಎಲ್ಲಿ ತಗೊಳ್ತೀರಿ ನೋಡಿ, ಅಲ್ಲಿ ಫರ್ಟಿಲೈಸರ್ ಶಾಪ್ ಅವರ ಹತ್ರ ಸ್ವಲ್ಪ ಅದರ ಬಗ್ಗೆ ನೀವು ಡಿಟೇಲ್ ಎಲ್ಲ ಕೇಳಿ, ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡಿದರೆ ಉತ್ತಮ ಅಂತ ನೀವು ಕೇಳಿ ಎಲ್ಲ ನೋಡಿಕೊಂಡು ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡಿ ಸ್ನೇಹಿತರೆ. ಅಷ್ಟೇ ಸ್ನೇಹಿತರೆ, ನಾನು ಏನು ಈ ಸ್ಪ್ರೇ ಮತ್ತು ಜೀವಾಮೃತ ಗೊಬ್ಬರ ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ತುಂಬಾ ಚೆನ್ನಾಗಿದೆ. ನನ್ನ ಗಿಡ ಹೇಗಿದೆ ಎಂದು ನನಗೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಹಾಗೆಯೇ ನಿಮಗೆ ಸ್ವಲ್ಪ ಗಿಡ ಹಳದಿ ಹಳದಿ ಕಾಣ್ಬೋದು, ಅದು ಇವಾಗಂದರೆ ಬಿಸಿಲು ಅಷ್ಟು ಸ್ಟ್ರಾಂಗ್ ಇದೆ.
ಏನು ತುಂಬ ಬಿಸಿಲಿದೆ ಅಲ್ಲ, ಹಾಗಾಗಿ ಸ್ವಲ್ಪ ಗಿಡ ಎಲ್ಲವೋ ಇಷ್ಟು ಗ್ರೀನ್ ಇದ್ದದ್ದು ಎಲ್ಲವೋ ಇಷ್ಟು ಕಡೆ ತಿರುಗಿದಾಗೆ ಇದೆ. ಅದಕ್ಕಿನ್ನ ಸ್ವಲ್ಪ ಗೊಬ್ಬರಗಳನ್ನೆಲ್ಲ ಹಾಕಿ ಗಿಡಗಳನ್ನು ಸೆಟ್ ಮಾಡಬೇಕು. ಏನು ಪ್ರಾಬ್ಲಮ್ ಅಂತ ಏನೂ ಇಲ್ಲ, ಏನಾಗೋದಿಲ್ಲ. ಅದೇ ಗಿಡ ತುಂಬ ಮೊಗ್ಗಿದೆ ನೋಡಿ. ನಾನು ನಿಮಗೆ ಅಂದರೆ ನೀವು ಎನಿಸಬಾರ್ದಲ್ಲ, ಇವು ಸುಳ್ಳು ಹೇಳ್ತಾರೆ, ಇದು ಹಾಕಿದರೆ ಹೂವು ಆಗೋದಿಲ್ಲ ಅಂತ. ಏನಿಲ್ಲ ನೋಡಿ ಸ್ನೇಹಿತರೆ, ಪ್ರತಿಯೊಂದು ಗಿಡದಲ್ಲೂ ಹೂವು ಆಗ್ತಾ ಇದೆ ನೋಡಿ. ನಿಮಗೆ ಅದು ಬಿಸಿಲಿಗೆ ಕಾಣಲಿಕ್ಕಿಲ್ಲ ಅಷ್ಟು ನೋಡಿ. ಯಾಕಂತ ಹೇಳಿದರೆ ಅದು ನಾನು ಬೆಳಗ್ಗಿನ ಟೈಮಲ್ಲಿ ನಾನು ವೀಡಿಯೋ ಮಾಡಿದ್ದು, ಸುಮಾರು 10 ಗಂಟೆ ಹೊತ್ತಿಗೆ ನಾನು ವೀಡಿಯೋ ಮಾಡಿದ್ದು. ಹಾಗಾಗಿ ತುಂಬ ಸ್ಟ್ರಾಂಗ್ ಬಿಸಿಲಿತ್ತು, ನಿಮಗೆ ಅಷ್ಟು ಕಾಣಲಿಕ್ಕಿಲ್ಲ. ಆದಷ್ಟು ನಾನು ಹೇಳೋದು ಏನು, ಜೀವಾಮೃತ ಗೊಬ್ಬರ ಹಾಕುವಾಗ ಅಥವಾ ಹುಳಗಳಿಗೆ ಸ್ಪ್ರೇ ಹಾಕುವಾಗ ಅಥವಾ ಹೂಗಳಿಗೆ ಸ್ಪ್ರೇ ಹಾಕುವಾಗ ಬಿಸಿಲು ನೋಡಿಕೊಂಡು ಗಿಡಗಳಿಗೆ ಸ್ಪ್ರೇ ಅಥವಾ ಗೊಬ್ಬರ ಅಥವಾ ಜೀವಾಮೃತ ಗೊಬ್ಬರವನ್ನು ಹಾಕುವಾಗ ಬಿಸಿಲು ನೋಡಿಕೊಂಡು ಹಾಕಿ ಸ್ನೇಹಿತರೆ. ಇಲ್ಲ ಅಂದರೆ ನೀವು ಏನು ಗೊಬ್ಬರ ಎಲ್ಲ ಹಾಕಿರ್ತೀರಿ ನೋಡಿ, ಅದೆಲ್ಲ ನೀರಲ್ಲಿ ಕೊಚ್ಚಿ ಹೋದಾಗೆ ಹೋಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ಯಾವುದೇ ಕಾರಣಕ್ಕೂ ಮಳೆ ಬರುವಾಗ ಸ್ಪ್ರೇಗಳ ಬಳಕೆ ಅಥವಾ ಗೊಬ್ಬರದ ಬಳಕೆಯನ್ನು ನಿಮ್ಮ ಗಿಡಗಳಿಗೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಏನೂ ಪ್ರಯೋಜನ ಇಲ್ಲ. ದಯವಿಟ್ಟು ಇದೊಂದು ನಿಮ್ಮ ಗಮನದಲ್ಲಿರಲಿ. ಯಾವುದೇ ಗೊಬ್ಬರನೂ ಆಗಿರ್ಬೋದು, ಗೊಬ್ಬರ ಜೀವಾಮೃತ ಗೊಬ್ಬರ ಅಂತಲ್ಲ, ಬೇರೆ ಗೊಬ್ಬರ ಕೂಡ ಹಾಕುವಾಗ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಅನ್ನುವಾಗ ನೀವು ಯಾವುದೇ ಗೊಬ್ಬರ ಹಾಕಲಿಕ್ಕೆ ಹೋಗಬೇಡಿ. ಹಿಂಡಿ ಆಗಲಿ ಗೊಬ್ಬರ ಆಗಲಿ ಏನನ್ನು ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಷ್ಟೇ ನಾನು ಹೇಳೋದು ಸ್ನೇಹಿತರೆ, ಇದು ನನ್ನ ಅನುಭವ. ನಿಮಗೆಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.